ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತಾ ಇದ್ದೀವಿ ಸರ್.
ನೋಡ್ತೀವಿ ಸರ್.
ಓಕೆ, ನಿಮ್ಮ ಫ್ರೆಂಡ್ ಮಂಜು ಬು- ಮಂಜು ಅವರು ಬಿಗ್ ಬಾಸ್ ಮನೇಲಿ ಇದ್ದಾರೆ, ಹೆಂಗೆ ಅನಿಸ್ತದೆ?
ಚೆನ್ನಾಗಿದೆ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾಂ, ಅಂದ್ರೆ ನೀವು ಹೆಂಗೆ ಚಿಕ್ಕ ವಯಸ್ಸಿಂದನೂ ಫ್ರೆಂಡ್ಸಾ ಅವ್ರು?
ಹಾಂ, ನಾವು ಚಿಕ್ಕ ವಯಸ್ಸಿಂದ ಕಾಲೇಜು, ನಾವು ಅವರು ನಮ್ಗಿಂತ ಒಂದು ವರ್ಷ ಜೂನಿಯರು, ನಾವು ಅವ್ರಿಗಿಂತ ಒನ್ ಇಯರ್ ಸೀನಿಯರು.
ಹಾಂ, ಓಕೆ.
ನಾವೆಲ್ಲ ಕಾಲ ಕಳೆದಿದ್ದೆಲ್ಲ ಅವ್ರ ಜೊತೆಯಲ್ಲೇ ಕಾಲ ಕಳ್ಕೊಂಡಿದ್ವಿ. ನಾವೆಲ್ಲ ಆಟ ಆಡ್ಕೊಂಡು ಹಳ್ಳಿಯಲ್ಲಿ ಸುತ್ತಾಡ್ಕೊಂಡು ಕಾಲೇಜ್ಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಎಲ್ಲ ಒಂದೇ ಜೊತೆಯಲ್ಲಿ ಹೋಗ್ತಾ ಇದ್ವಿ.
ಹಾಂ
ಮೂವಿ ಆಗಲಿ ಏನೇ ಆಗಲಿ ಆಗ್ತಾಯಿದ್ವಿ. ನಮಗಿಂತ ಜೂನಿಯರ್ ಆಗಿದ್ದಾಗ ಇವರು ಆರ್ಟಿಸ್ಟ್ ಆಗಿ ಸ್ವಲ್ಪ ಏಕ ಪಾತ್ರ ಅಭಿನಯ ಅದು ಇದು ಕಾಲೇಜಲ್ಲಿ ಅದು ಇದು ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಾಯಿದ್ರು. ಅಲ್ಲಿಂದ ಇಲ್ಲಿ ಡಿಗ್ರಿಗೆ ಬೆಂಗಳೂರಿಗೆ ಹೋದರು.
ಹಾಂ.
ಅಲ್ಲಿಂದ ಒಂದು ಸಿನಿ ಜರ್ನಿಯಿಂದ ಎಲ್ಲ ಸ್ಟಾರ್ಟ್ ಆಯಿತು, ಎಲ್ಲ ಆಯಿತು. ಚೆನ್ನಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ಬೇಕಿನ್ನ ಇನ್ನೂ ಸ್ವಲ್ಪ ಇಂಡಿವಿಜುವಲ್ ಆಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಆಡಬೇಕು ಅಂತ ನಮ್ಮ
ಓಕೆ, ಬಿಗ್ ಬಾಸ್ ಮನೇಲಿ ಇವಾಗ ಹೆಂಗಿದಾರ ಅಂದ್ರೆ ನಾರ್ಮಲ್ ಲೈಫಲ್ಲಿ ಹಂಗೆ ಇದಾರ ಅಥವಾ?
ನಾರ್ಮಲ್ ಲೈಫಲ್ಲೂ ಹಂಗೆ ಇದ್ದಾರೆ, ಸ್ವಲ್ಪ ಮಂಕಾಗಿದ್ದಾರೆ, ಸ್ವಲ್ಪ ಮನೆ ವಾತಾವರಣ ಇರುತ್ತಲ್ಲ, ಸ್ವಲ್ಪ ಇನ್ನೂ ಈಚೆ ಬರಬೇಕು, ಒಬ್ಬರೇ ಇಂಡಿವಿಜುವಲ್ ಆಗಿ ಆಡಬೇಕು ಅಂತ ನಮ್ಮ ಆಸೆ.
ಹಾಂ ಹಾಂ. ಸರಿ, ಇವಾಗ ಈಗ ಇರೋರಲ್ಲಿ ಟಾಪ್ ಫೈವ್ ಅಲ್ಲಿ ನಿಮ್ಮ ಪ್ರಕಾರ ಯಾರು ಬರ್ಬೋದು?
ಮಂಜು ಬರ್ತಾರೆ, ವಿಕ್ರಮ್ ಬರ್ಬೋದು, ಮತ್ತು ಹನುಮಂತು, Rajath ಬರ್ತಾರೆ, ಧನರಾಜು.
ಹಾಂ, ಓಕೆ. ಹಾಂ, ಅಂದ್ರೆ ನಿಮ್ಮ ಮಂಜು ಅವ್ರನ್ನ ಬಿಟ್ಟು ಮತ್ತೆ ಆ, ಬೇರೆ ಬೇರೆ ಕಂಟೆ ಕಂಟೆಸ್ಟೆಂಟ್ ಅಂದ್ರೆ ಇವರು ಸಖತ್ತಾಗಿ ಆಡ್ತಿದ್ದಾರೆ, ಇಷ್ಟ ಆಗ್ತಿರೋರು ಯಾರು?
ಹಾಂ, ಹ್ಞೂ, ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್,
ಸೆಕೆಂಡ್ ಆಗಿ ಹೇಳೋದು ವಿಕ್ರಮ್ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು.
Trivikram ಅವರು.
Trivikram ಅವ್ರು ಚೆನ್ನಾಗಿ ಆಡ್ತಾರೆ.
ವಿಕ್ರಮ್ ಆದ್ಮೇಲೆ Rajath ಚೆನ್ನಾಗ್ ಆಡ್ತಾರೆ, Rajath ತುಂಬಾ ಚೆನ್ನಾಗ್ ಆಡ್ತಾರೆ.
ಹ್ಞೂ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಮೊನ್ನೆ ಫ್ಯಾಮಿಲಿ ರೌಂಡ್ ಎಲ್ಲ ಆಯ್ತು,
ಹಾ,
ಹ್ಞೂ, ಹಾಂ, ಚೆನ್ನಾಗಿತ್ತು.
ಇಲ್ಲಿ ಮನೆಯವರೆಲ್ಲ ಹೋಗಿದ್ರು, ನಿಮ್ಗೆ ಹೆಂಗ್ ಅನ್ಸ್ತು?
ಮನೆಯವ್ರನ್ನೆಲ್ಲ ಮೀಟಾಗಿ ತುಂಬ ದಿನ ಆಗಿತ್ತು. ಅವ್ರೂ ಅವ್ರಿಗೂ ಒಂದು ಸ್ವಲ್ಪ ಫ್ರೀ ಆಗಿದೆ. ಮನೆ ಊಟ ಗೀಟ ಎಲ್ಲ ಮಾಡಿ ಎಲ್ಲ ಸ್ವಲ್ಪ ಕಾಲ ಕಳೆದಿದ್ದಾರೆ ಒಂದು ಟ್ವೆಂಟಿ ಫೋರ್ ಅವರ್ಸ್ ಮನೆಯವ್ರ ಜೊತೆಯಲ್ಲೆಲ್ಲ. ಮನೆ ಚೇಂಜ್ ಆಗಿ ಸ್ವಲ್ಪ ಮೂಡ್ ಚೇಂಜ್ ಆಗಿ ಚೆನ್ನಾಗಿ ಆಗಲಿ ಅಂತ.
ಅವ್ರ ಅಮ್ಮನ್ನ ನೋಡಿ ಎಲ್ಲ ಹತ್ರ ಮಂಜು ಅವರು.
ಹೌದು,
ಕೆಲವೊಂದು ಬದನೆ ಬದಲಾವಣೆಗಳಾಗಿದೆ ಮನೆ ಕಡೆಯಿಂದ ಹೋಗಿದ್ದಕ್ಕೆ ಅನುಭವಗಳಾಗಿದೆಲ್ಲ. ಬಿಗ್ ಬಾಸಲ್ಲಿ ತೊಂಬತ್ತು ದಿನ ಉಳ್ಕೊಂಡಿದ್ದಕ್ಕೆ ಕೆಲವೊಂದು ಮನೇಲಿದ್ದು ವ್ಯತ್ಯಾಸಗಳು, ಮತ್ತೆ ಅಲ್ಲೂ ಬಿಗ್ ಬಾಸ್ ಮನೇಲಿ ಒಬ್ಬರೇ ಕಳೆದಿದ್ದ ಕಾಲಕ್ಕೆ ಕೆಲವೊಂದು ಅನುಭವಗಳಾಗಿದೆ, ಫ್ಯಾಮಿಲಿ ಬಗ್ಗೆ ಅರಿವಾಗಿದೆ. ಇನ್ನು ಮುಂದೆ ಚೆನ್ನಾಗಿರ್ತಾರೆ ಅನ್ನೋದು ಆ, ಒಂದು ಅಭಿಪ್ರಾಯ.
ಅಲ್ಲಿ ಅವ್ರ ಫ್ಯಾಮಿಲಿಯಲ್ಲಿ ಅವ್ರ ಅಪ್ಪ ರಾಮಣ್ಣ ಇದಾರಲ್ಲ, ರಾಮಣ್ಣ ಹೋದ್ಮೇಲೆ ಅವ್ರಿಗೊಂದ್ ಸ್ವಲ್ಪ ಹುಮ್ಮಸ್ಸು, ಆಟ ಆಡ್ಬೇಕಂದ್ರೆ ಒಂದ್ ಸ್ವಲ್ಪ ಧೈರ್ಯ ಬಂದಿದೆ. ಯಾಕಂದ್ರೆ ಅಷ್ಟು ಆಕ್ಟಿವ್ನೆಸ್ನಾಗಿ ಅವರು ರಾಮಣ್ಣವರು ಅವ್ರಿಗೊಂದ್ ಸ್ವಲ್ಪ ಬುದ್ಧಿ ಹೇಳಿ ಬಂದಿದ್ದಾರೆ. ಚೆನ್ನಾಗ್ ಆಡ್ತಾರೆ, ಮುಂದ್ ಮೂರ್ ವಾರ ಚೆನ್ನಾಗ್ ಆಡ್ತಾರೆ ಅವ್ರು.
Sudeep ಸರ್ ಏನು ಹೇಳ್ತಾರೋ ಅದನ್ನ ಸ್ವಲ್ಪ ಕಿವಿಗೆ ಹಾಕೊಂಡು ಸ್ವಲ್ಪ ಅದನ್ನು ಏನು ಹೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಂಡು ಸ್ವಲ್ಪ ಚೆನ್ನಾಗಿ ಆಡಬೇಕು ಅನ್ನೋದು ನಮ್ಮ ಉದ್ದೇಶ. ಕಪ್ ತಗೊಂಡು ಬರಬೇಕು ಚಳಿನಾಳಿಗೆ ಅಂತ ನಮ್ಮ.
ಓಕೆ, ಇನ್ನೊಂದು ಇವಾಗ ಅಂದ್ರೆ Ugram Manju ಅವರು Gowthami ಅವ್ರದ್ದೊಂದು ಫ್ರೆಂಡ್ಶಿಪ್ ಏನೋ ಅಂದ್ರೆ ಆಕ್ಚುಲಿ ಹೊರಗಡೆ ಆ ಥರ ಆ ಥರ ನಿಮ್ಗೇನೋ ಅನಿಸಿದ್ಯಾ ಅವ್ರ ಜೊತೆ ಹಿಂಗೆ?
ಹಾಂ, ಹಾಂ, ಹೌದು ಹೇಳಿ. ಹೆಚ್ಚಾಗಿ ಅವರ ಜೊತೆ ಎಲ್ಲ ಕಾಲ ಕಳೀತಾರೆ, ಅದ್ರ ಜೊತೆ ಎಲ್ಲ ಕಂಟೆಸ್ಟೆಂಟ್ ಸೇರ್ಬೇಕು, ಎಲ್ಲ ಜೊತೆ ಮಾತಾಡಬೇಕು, ಮನೆಯಲ್ಲೆಲ್ಲ ಎಲ್ಲ ಜೊತೆ ಒಗ್ಗಟ್ಟಾಗಿರ್ಬೇಕು, ಚೆನ್ನಾಗಿ ಆಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಒಂದೇ ಕಡೆ ಕಾನ್ಸೆಪ್ಟ್ ಮಾಡಿ ಅಲ್ಲಿ ಇರೋದ್ರ ಬದಲು ಎಲ್ಲ ಕಂಟೆಸ್ಟ್ ಹತ್ರನೂ ಚೆನ್ನಾಗಿರ್ಬೇಕು ಅಂತ ನಮ್ಮ ಆಸೆ.
ಅದು ಫ್ರೆಂಡ್ಶಿಪ್ ಮಾಡೋದು ತಪ್ಪಲ್ಲ, ಬಟ್ ಅತಿ ಯಥೇಚ್ಛವಾಗಿ ಫ್ರೆಂಡ್ಶಿಪ್ ಇದು ಇರೋದು ಒಂದೇ ಕಪ್ ಅಂತ ಹೇಳಿದ್ರು Sudeep ಸರ್ ಪದೇ ಪದೇ.
ಈಚೆ ಬಂದ್ಮೇಲೆ ಅದು ಇವರಲ್ಲಿದೆ ಇರ್ತದೆ.
ಹೌದು.
ಬಟ್ ಆ ಒಂದು ಕಪ್ ಇರೋದನ್ನ ಒಂದು ನೆನಪಲ್ಲಿ ಇಟ್ಕೊಂಡು ಆಟ ಆಡಬೇಕು, ಫ್ರೆಂಡ್ಶಿಪ್ ಮಾಡಬೇಕು, ಎಷ್ಟು ಮಾಡಬೇಕು ಅಷ್ಟೇ ಇರಬೇಕು. ಜಾಸ್ತಿ ಸ್ವಲ್ಪ ಓವರ್ ಆಗಿದ್ದಾರೆ ಅನ್ ಅನ್ನೋ ಥರ ಅನಿಸ್ತಾ ಇದೆ ಜನಗಳಿಗಾಗಲಿ ನಮಗಾಗಲಿ. ಸ್ವಲ್ಪ ಅದು ಕಡಿಮೆ ಮಾಡಿಕೊಂಡು Sudeep ಸರ್ ಹೇಳಿರೋಂಥ ಮಾತುಗಳನ್ನ ಕಿವಿಗೆ ಹಾಕೊಂಡು, ಮತ್ತೆ ಇವರು ಮನೆಯವ್ರು ಕೊಟ್ಟಿದ್ರಲ್ಲ ಕೆಲವು ಸಂದೇಶಗಳು ಕೊಟ್ಟಿದ್ರೆ ಅದನ್ನ ಮೈಂಡಲ್ಲಿ ಇಟ್ಕೊಂಡು ಚೆನ್ನಾಗಿ ಆಡಿದ್ರೆ ಕಪ್ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ ಮಂಜಣ್ಣವರು.
ಇನ್ನೂ ಚೆನ್ನಾಗಿ ಆಟ ಆಡಿದರೆ ಇನ್ನೂ ಚೆನ್ನಾಗಿರೋದು.
ಆ ಭರವಸೆ ನಮ್ಮಲ್ಲಿದೆ. ಅದರಿಂದ ಅದೊಂದು Sudeep ಸರ್ ಹೇಳೋದಾಗಿರಲಿ, ಅವ್ರ ಮನೆಯವ್ರು ಹೇಳಿರೋದಾಗಲಿ, ಖಂಡಿತವಾಗಿ ಅವರೊಂದು ಸ್ವಲ್ಪ ಮನವರಿಸ್ಕೊಂಡು ಆಟ ಆಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಂಜಣ್ಣವ್ರು ಕಪ್ ಗೆಲ್ತಾರೆ ಅಂತ ನಮ್ಮ ಅಭಿಪ್ರಾಯ.
ಮನೆಯಿಂದ ಈಚೆ ಬಂದ್ಮೇಲೆ ಎಲ್ಲ ಸಿಗೇ ಸಿಗ್ತಾರೆ, ಎಲ್ಲರ ಜೊತೆ ಮಾತಾಡ್ಬೋದು, ಎಲ್ಲ ಜೊತೆ ಕಾಂಟ್ಯಾಕ್ಟ್ ಇದೇ ಇರ್ತಾರೆ. ಅಲ್ಲಿ ಗೇಮ್ ಅಂತ ಆಡಕ್ಕೆ ಹೋದಾಗ ಒಬ್ಬನೇ ಆಡಬೇಕು, ಒಬ್ಬನೇ ಗೆಲ್ಬೇಕು ಅನ್ನೋದು ನಮ್ಮ ಆಸೆ.
ಹೊರಗಡೆನು ಫ್ರೆಂಡ್ಶಿಪ್ಪಿಗೆ ಅಷ್ಟೇ ವ್ಯಾಲ್ಯೂ ಕೊಡ್ತಾರ ಅವ್ರು, ಹೆಂಗೆ?
ಹಾ, ಬೆಲೆ ಕೊಡ್ತಾರೆ ಅಷ್ಟೇ.
ಕೊಡ್ತಾರೆ ಕೊಡ್ತಾರೆ,
ನಾವೆಲ್ಲ ಎಲ್ಲೇ ಸಿಕ್ಲಿ, ಏನೇ ಮಾಡಲಿ, ನಮಗೆಲ್ಲ ಏನೇ ಮಾಡೋಕ್ಕೂ ದೊಡ್ಡ ಎಸ್ ಅವ್ರು ಎಷ್ಟೇ ದೊಡ್ಡವರಾಗಿರ್ಲಿ, ಪ್ರೀತಿ ವಿಶ್ವಾಸದಿಂದ ಬಂದು ಬರ್ತಾರೆ, ಮಾತಾಡ್ತಾರೆ, ಕರೆ ಮಾಡ್ತಾರೆ, ಎಲ್ಲಿದ್ದೀನಿ, ಬರ್ತಾ ಇದ್ದೀನಿ ಬನ್ನಿ ಅಂತ. ಅವೆಲ್ಲ ಚೆನ್ನಾಗಿದೆ ಒಡನಾಟ. ನಮ್ಮ ಹತ್ರ ಎಲ್ಲ ಒಡನಾಟ ಚೆನ್ನಾಗಿದೆ. ಅವರು ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು. ಅವ್ರು ಗೆದ್ದು ಬಂದರೆ ನಮ್ಗಿನ್ನ ಸ್ವಲ್ಪ ಹುಮ್ಮಸ್ಸು ಇರುತ್ತೆ, ನಮ್ಮ ಹುಡುಗ, ನಮ್ಮ ಹಳ್ಳಿ ಹುಡುಗ ಅಂತ.
ಬೆಲೆ ಕೊಡ್ತಾರೆ.
ಅದನ್ನ ಮಾಡಬೇಕು ಅಂತ ನಮ್ಮ ಆಸೆ.
ಮ್ಯಾಕ್ಸ್ ಸಿನಿಮಾ ನೋಡಿದ್ರ? ಅವರು ಅದ್ರಲ್ಲಿ ಆಕ್ಟ್ ಮಾಡಿದ್ರು, ಹೆಂಗೆ ಅನಿಸ್ತು ಅದ್ರ ಬಗ್ಗೆ?
ಹಾಂ, ನೋಡಿದ್ವಿ. ಹಾಂ, ನೋಡಿದ್ವಿ ಸರ್. ಸೂಪರ್ ಆಗೈತೆ ಸರ್ ಅವರ.
ಅಲ್ಲಿ ಒಂದು ಟೈಟ್ಲೇ ಕೊಟ್ಬಿಟ್ರು, Ugram Manju ಹೋಗಿ ಮ್ಯಾಕ್ಸ್ ಮಂಜು ಅಂತ ಟೈಟ್ಲ್ ಬಂತು.
ಹಾಂ, ಮಂಜು. ಹಾಂ, ಮ್ಯಾಕ್ಸ್ ಮಂಜು ಅಂತ ಚೆನ್ನಾಗಿದೆ.
ಅದು ತುಂಬಾ ಖುಷಿ ಆಯ್ತು. ಅಂದ್ರೆ ಉಗ್ರಂ ಮಂಜುಗೆ ಉಗ್ರಂಗಿನ್ನ ಮ್ಯಾಕ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದೊಂದು ನಮಗೂ ಇಷ್ಟ ಆಯ್ತು, ಎಲ್ಲ ಜನತೆಗೂ ಇಷ್ಟ ಆಯ್ತು. Sudeep sir already Max Manju ಅಂತ ಒಂದು ಟೈಟ್ಲೇ ಕೊಟ್ಬಿಟ್ಟಿದ್ದಾರೆ, ಅದು ಸಂತೋಷ ಆಯ್ತು ನಮ್ಗೆ.
ಹಾಂ, ಚೆನ್ನಾಗಿದೆ.
ಅದರಲ್ಲಿ ಅವರು ಇನ್ನೂರಕ್ಕೆ ಹೆಚ್ಚು ಸಿನಿಮಾಗಳು ಮಾಡಿದ್ದಾರೆ. ಅದು ಯಾವುದೇ ಅಷ್ಟು ಸಿನಿಮಾ ಉಗ್ರಂ ಬಿಟ್ಟರೆ ಯಾವುದು ಸಿನಿಮಾ ಅಷ್ಟು ಹೈಲೈಟ್ ಆಗಿದ್ದಿಲ್ಲ.
ಹಾಂ, ಹತ್ತು ವರ್ಷದ ಹಿಂದೆ ಇಲ್ಲ.
ಇವಾಗ ಬಿಗ್ ಬಾಸ್ ಅಲ್ಲಿ ಇರೋದಕ್ಕೆ ಮತ್ತೆ ಈ ಮ್ಯಾಕ್ಸ್ ಅನ್ನೋದು ಒಂದು ಮೂವಿ ಹಿಟ್ ಆಗಿದ್ದಕ್ಕೆ ಅವ್ರಿಗಿನ್ನೂ ಒಂದು ಒಳ್ಳೆ ಹೆಸರು ಬಂದಿದೆ. ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬ ಜನ ಇದು ಟ್ರೋಲರ್ ಪೇಜಸ್ ಆಗಿರಲಿ ಎಲ್ಲರಾಗಿರಲಿ ಸಪೋರ್ಟ್ ಮಾಡಿದ್ದಾರೆ. ಪೇಜಸ್ ನೋಡಿ ಓಪನ್ ಮಾಡಿ ಎಲ್ಲರೂ ಮಂಜಣ್ಣ ಆಕ್ಟಿಂಗ್ ಸೂಪರ್ ಇದೆ ಅಂತ ಬಿಟ್ಟು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ಅದೇ ಚೆನ್ನಾಗಿ ಮಾಡಿದ್ರೆ ಜನ ಮೆಚ್ಚೋದಲ್ವಾ. ಆಕ್ಟಿಂಗ್ ಏನೋ ಸ್ವಲ್ಪ ಚೆನ್ನಾಗಿ ಹೆಸರು ಮಾಡಿದ್ದಾರೆ. ಬಟ್ ಮ್ಯಾಕ್ಸ್ ಮಂಜು ಅಂತ ಒಂದು ಇನ್ನು ಮುಂದೆ ಟೈಟ್ಲ್ ಬಂದಿದೆ, ಅದನ್ನ ಮುಂದುವರ್ಸ್ಕೊಂಡು ಬಿಗ್ ಬಾಸ್ ಅಲ್ಲಿ ಗೆದ್ದು ಬರ್ತಾರೆ ಅಂತ ನಮಗೆ ಅನಿಸ್ತಾ ಇದೆ.
ಟೈಟ್ಲ್ ಬಂದಿದೆ
ಓಕೆ, ಬಿಗ್ ಬಾಸ್ ಮನೇಲಿ ಅವ್ರನ್ನ ಗ್ರೇ ಏರಿಯಾ ಕಿಂಗ್ ಅಂತ ಕರೀತಾರೆ, ಅದ್ರ ಬಗ್ಗೆ ಏನಂತ?
ಹೌದು, ಅವರು ಅವತ್ತಿಂದನೂ ಅಷ್ಟೇ. ಈ ಸ್ಪೋರ್ಟ್ಸ್ ಆದರೆ ಭಾರಿ ಅಗ್ರೆಸಿವ್. ಸ್ಪೋರ್ಟ್ಸಲ್ಲಿ ಅವ್ರು ಭಾರಿ ಇಂಟ್ರೆಸ್ಟ್ ಐತೆ ಎಲ್ಲ ಸ್ಪೋರ್ಟ್ಸಲ್ಲೂ. ಅದನ್ನು ಏನು ಬೇರೆ ಅಂತಾರೆ, ಅದು ಸೂಟಬಲ್ ನೇಮ್ ಇದೆ ಅವ್ರಿಗೆ ಸ್ಪೋರ್ಟ್ಸ್ ಆಡೋದ್ರಲ್ಲಿ ಒಂದು.
ಓಕೆ, ಇವಾಗ ಈಗಿರೋರಲ್ಲಿ ಇವ್ರು ಹೋಗ್ಬೇಕಾಗಿತ್ತು, ಈಗ ಹೋದೋರಲ್ಲಿ ಇವ್ರು ಉಳ್ಕೋಬೇಕಾಗಿತ್ತು, ಆ ಥರ ಅನ್ನೋರು ಯಾರೋ ಇದಾರ ಕಂಟೆಸ್ಟೆಂಟ್ ನಿಮ್ಗೆ? ಅಂದ್ರೆ ಇವ್ರು ಇರ್ಬೇಕಾಗಿತ್ತು.
ಪ್ರತಿಯೊಬ್ರು ಹೋಗ್ಲೇಬೇಕಲ್ವಾ ನಾವಿವಾಗ.
ನಮ್ಗೆ ಹೋಗ್ಲೇಬೇಕು ಅಲ್ಲಿ ಇರೋದು ಲಾಸ್ಟ್ ಅನ್ನೋದು ಒಬ್ರು ಎಲ್ಲ ಹೋಗ್ಲೇಬೇಕು ಅಲ್ಲಿ. ಓ, ಅದಕ್ಕೆಲ್ಲ ನಮ್ಗೇನಿಲ್ಲ, ಮಂಜು ಅವ್ರು ಲಾಸ್ಟ್ವರೆಗೂ ಇರಬೇಕು, ಕಪ್ ಗೆಲ್ಲಬೇಕು ಅನ್ನೋದೇ ನಮ್ಮ ಆಸೆ.
ನಮ್ಮ ಆಸೆ.
ಮಂಜು ಅವ್ರು ಬಿಟ್ಟರೆ ಸೆಕೆಂಡ್ ಯಾರು ಆಗ್ಬೇಕು? ಅಂದ್ರೆ ಮಂಜು ಅವ್ರ ಜೊತೆ Sudeep ಸರ್ ಇಬ್ರು ನಿಲ್ಸ್ಕೊಂಡಿರ್ತಾರೆ, ಇನ್ನೊಬ್ರು ಯಾರು ಇರ್ಬೇಕು ನಿಮ್ ಪ್ರಕಾರ ಅವ್ರು?
ಹ್ಮ್ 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 Trivikram ಆಗಿರ್ಬೇಕು.
Trivikram.
ಹ್ಮ್.